ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಮಾತನಾಡೋಣ Game of Thrones season five episode number nine. ಹಿಂದಿನ ಎಪಿಸೋಡಲ್ಲಿ ರಾಮ್ಸೆ ಬೋಲ್ಟನ್ ತನ್ನ ತಂದೆಗೆ ಇಪ್ಪತ್ತು ಜನ ಸೈನಿಕರನ್ನು ನನ್ನ ಜೊತೆಗೆ ಕಳುಹಿಸಿಕೊಡಿ, ವಿಂಟರ್ಫೆಲ್ ಆಚೆ ಇರುವ ಸ್ಟ್ಯಾನಿಸ್ಗೆ ಒಂದು ಗತಿ ಕಾಣಿಸಿ ಬರುತ್ತೇನೆಂದು ಹೇಳಿದ್ದನು. ಈಗ ಈ ಎಪಿಸೋಡ್ ಶುರುವಿನಲ್ಲಿ ರಾಮ್ಸೆ ಸ್ಟ್ಯಾನಿಸ್ ಇರುವ ಗುಡಿಸಲುಗಳಿಗೆ ಬಂದು ರಾತ್ರಿ ವೇಳೆ ಬೆಂಕಿ ಹಚ್ಚಿ ಹೋಗಿರುತ್ತಾನೆ. ಎಸ್ಪೆಷಲಿ ಸ್ಟ್ಯಾನಿಸ್ನ ಸೈನಿಕರಿಗೆ ಇಟ್ಟಂತಹ ಬಹಳಷ್ಟು ಫುಡ್ ಸಪ್ಲೈಸ್ ಮತ್ತು ವೆಪನ್ಸ್ಗಳಿಗೆ ಬೆಂಕಿ ಇಟ್ಟು ಹೋಗಿರುತ್ತಾನೆ. ಇದರಿಂದ ಸ್ಟ್ಯಾನಿಸ್ಗೆ ಭಾರಿ ಮೊತ್ತದ ಸಪ್ಲೈಸ್ ನಷ್ಟವಾಗಿರುತ್ತದೆ. ಸುಮಾರು ನೂರು ಕುದುರೆಗಳು ಸಾವನ್ನಪ್ಪಿರುತ್ತವೆ. ಈಗ ಇಂಥ ಸಮಯದಲ್ಲಿ ವಿಂಟರ್ಫೆಲ್ ಮೇಲೆ ಅಟ್ಯಾಕ್ ಮಾಡುವುದು ಸ್ವಲ್ಪನೂ ಸರಿಯಲ್ಲ ಎಂದು ಸರ್ ಡಾವೋಸ್ ಸ್ಟ್ಯಾನಿಸ್ಗೆ ತಿಳಿಸುತ್ತಾರೆ. ಆದರೆ ಸ್ಟ್ಯಾನಿಸ್ ಹಠಮಾರಿ. ಈಗಿವರು ವಿಂಟರ್ಫೆಲ್ ಮೇಲೆ ಅಟ್ಯಾಕ್ ಮಾಡಲು ಆಗಿಲ್ಲ, ಮರಳಿ ವಾಲ್ ಕಡೆಗೆ ಹೋಗಲು ಆಗುತ್ತಿಲ್ಲ. ಸ್ಟ್ಯಾನಿಸ್ ಮಲ್ಸಾಂಡ್ರನ್ನು ನೋಡಿ ತನಗೀಗ ಒಂದೇ ದಾರಿ ಇರುವುದು, ಅದನ್ನೇ ಮಾಡಬೇಕೆಂದು ನಿಶ್ಚಯಿಸುತ್ತಾನೆ. ತಾನು ಯೋಚಿಸುತ್ತಿರುವ ಕೆಲಸ ಆಗಬೇಕಾದರೆ ಮೊದಲು ಸರ್ ಡಾವೋಸ್ರನ್ನು ಇಲ್ಲಿಂದ ದೂರ ಎಲ್ಲಾದರೂ ಕಳುಹಿಸಬೇಕೆಂದು ಸರ್ ಡಾವೋಸ್ರನ್ನು ಮಾತನಾಡಿಸಲು ಕರೆಸಿ ಹೇಳುತ್ತಾನೆ. ಈಗ ನಮ್ಮ ಬಳಿ ಆಹಾರದ ಕೊರತೆ ತುಂಬಾ ಇದೆ, ನೀನೀಗ ವಾಲಿಗೆ ಹೋಗಿ ಜಾನ್ ಸ್ನೋಗೆ ಸಹಾಯ ಕೇಳು, ಆಹಾರದ ಜೊತೆ ಕುದುರೆಗಳನ್ನು ಸಹ ತೆಗೆದುಕೊಂಡು ಬಾ. ಇದಕ್ಕೆ ಪ್ರತಿಯಾಗಿ ನಾನು ಮುಂದೆ ಕಿಂಗ್ ಆದಾಗ ವಾಲ್ಗೆ ಬೇಕಾಗುವ ಎಲ್ಲ ಕೋರಿಕೆಯನ್ನು ಈಡೇರಿಸುತ್ತೇನೆಂದು ಹೇಳುತ್ತಾನೆ. ಸರ್ ಡಾವೋಸ್ ಹೇಳುತ್ತಾನೆ, ಈ ಕೆಲಸ ನೀವು ಬೇರೆ ಯಾರಿಗಾದರೂ ಹೇಳಿ ಕಳುಹಿಸಬಹುದಲ್ಲವೇ? ಈ ಯುದ್ಧದ ಸಮಯದಲ್ಲಿ ನಾನು ನಿಮ್ಮನ್ನು ಬಿಟ್ಟು ಹೇಗೆ ಹೋಗಲಿ ಎಂದಾಗ ಸ್ಟ್ಯಾನಿಸ್, ನೀನು ನನ್ನ ರೈಟ್ ಹ್ಯಾಂಡ್, ನೀನೊಬ್ಬನೇ ಈ ಕೆಲಸ ಕರೆಕ್ಟಾಗಿ ಮಾಡುವುದೆಂದು ಹೇಳುತ್ತಾನೆ. ಸರ್ ಡಾವೋಸ್, ಆಯಿತು, ನೀವು ಹೇಳಿದಂತೆ ಆಗಲಿ, ಜೊತೆಗೆ ಕ್ವೀನ್ ಸೆಲಿಸ್ ಮತ್ತು ನಿಮ್ಮ ಮಗಳು ಶಿರಿನ್ಳನ್ನು ಕರೆದುಕೊಂಡು ಹೋಗುತ್ತೇನೆಂದಾಗ ಸ್ಟ್ಯಾನಿಸ್ ಬೇಡ, ನನ್ನ ಕುಟುಂಬ ನನ್ನ ಜೊತೆನೇ ಇರಲಿ ಎಂದು ಹೇಳುತ್ತಾನೆ. ಸರ್ ಡಾವೋಸ್ ಮತ್ತೆ ಕೇಳುತ್ತಾರೆ, ಕನಿಷ್ಠ ಪಕ್ಷ ಪ್ರಿನ್ಸೆಸ್ ಶಿರಿನ್ಳಾದರೂ ಕರೆದುಕೊಂಡು ಹೋಗುತ್ತೇನೆ, ಈ ಯುದ್ಧದ ಸಮಯದಲ್ಲಿ ಆ ಪುಟ್ಟ ಬಾಲಕಿ ಇಲ್ಲಿರುವುದು ಸೇಫ್ ಅಲ್ಲ ಎಂದು ಹೇಳಿದರು. ಸ್ಟ್ಯಾನಿಸ್ ಸೇಮ್ ಡೈಲಾಗ್ ಹೊಡೆಯುತ್ತಾನೆ, ನನ್ನ ಕುಟುಂಬ ನನ್ನ ಜೊತೆನೇ ಇರಲಿ ಎಂದು. ನಂತರ ಸರ್ ಡಾವೋಸ್ ಇಲ್ಲಿಂದ ಹೋಗುವಾಗ ಶಿರಿನ್ ಇರುವ ಟೆಂಟ್ಗೆ ಬರುತ್ತಾರೆ, ಶಿರಿನ್ಗೆ ಬಾಯ್ ಹೇಳಲು. ಸರ್ ಡಾವೋಸ್ ಶಿರಿನ್ಳನ್ನು ತುಂಬಾ ಇಷ್ಟಪಡುತ್ತಾರೆ, ತಮ್ಮ ಸ್ವಂತ ಮಗಳಂತೆ ಟ್ರೀಟ್ ಮಾಡುತ್ತಾರೆ. ಡಾವೋಸ್ ಶಿರಿನ್ಗೆ ಒಂದು ಗಿಫ್ಟ್ ಕೊಡುತ್ತಾರೆ. ತಾವೇ ಕೆತ್ತಿದ ಶಿರಿನ್ ಬರಾಥಿಯನ್ಳ ಮನೆತನದ ಗುರುತಾದ ಸ್ಟ್ಯಾಗ್ ಅನ್ನು ಶಿರಿನ್ಗೆ ಕೊಡುತ್ತಾರೆ. ಈಗ ಈ ಗುರುತು ಮಲ್ಸಾಂಡ್ರೆ ಬಂದಾಗಿನಿಂದ ಚೇಂಜ್ ಮಾಡಲಾಗಿದೆ. ಈ ಗಿಫ್ಟ್ ನೋಡಿ ಶಿರಿನ್ ತುಂಬಾ ಹ್ಯಾಪಿ ಆಗುತ್ತಾಳೆ. ಶಿರಿನ್ ದಾವೋಸ್ಗೆ ಕೇಳುತ್ತಾಳೆ, ಇದು ನನಗೆ ಕೊಡುತ್ತಿದ್ದೀರಾ ಎಂದು. ಅದಕ್ಕೆ ಸರ್ ಡಾವೋಸ್ ಹೇಳುತ್ತಾರೆ, ನನ್ನ ಮಗ ಮಾತೋಸ್ ನನ್ನನ್ನು ಓದು ಬರಹ ಕಲಿಸಬೇಕೆಂದು ತುಂಬಾ ಪ್ರಯತ್ನ ಪಟ್ಟ, ಆದರೆ ನಾನು ಅವನ ಮಾತು ಎಂದಿಗೂ ಕೇಳಲಿಲ್ಲ. ನಾನು ಓದೋದು ಕಲಿಯುವುದೇ ನನ್ನ ಮಗನ ದೊಡ್ಡ ಆಸೆ. ಅವನೀಗ ಈ ಪ್ರಪಂಚದಲ್ಲಿಲ್ಲ, ಅವನ ಆಸೆ ನೀನು ಈಡೇರಿಸಿದ್ದೀಯಾ, ನಾನೀಗ ಓದಬಲ್ಲೆ, thank you ಎಂದು ಹೇಳುತ್ತಾರೆ. ಶಿರಿನ್ ಹೇಳುತ್ತಾಳೆ, ನೀವು ಮರಳಿ ಬರುವಾಗ ನನಗೋಸ್ಕರ ಮತ್ತೊಂದು ಜಿಂಕೆಯನ್ನು ಮಾಡಿಕೊಂಡು ಬನ್ನಿ, ಇದಕ್ಕೆ ಜೋಡಿಯಾಗಿರುತ್ತದೆ ಎಂದು ಹೇಳುತ್ತಾಳೆ. ಇಲ್ಲಿ ಶಿರಿನ್ ಒಂದು ಪುಸ್ತಕ ಓದುತ್ತಿರುತ್ತಾಳೆ, the dance of dragons. ನಾನು ಮರಳಿ ಬಂದ ಮೇಲೆ ನನಗೆ ಇದರ ಕತೆ ಹೇಳು ಎಂದಾಗ ಶಿರಿನ್ ಹೇಳುತ್ತಾಳೆ, ನೀವೇ ಓದಿ ಕಥೆನ ಎಂಜಾಯ್ ಮಾಡಿ ಎಂದು ಹೇಳುತ್ತಾಳೆ. ಸರ್ ಡಾವೋಸ್ ಇಲ್ಲಿಂದ ವಾಲ್ ಕಡೆಗೆ ಹೋದಾಗ ಸ್ಟ್ಯಾನಿಸ್ ತನ್ನ ಮಗಳನ್ನು ಮಾತಾಡಿಸಲು ಬರುತ್ತಾನೆ. ಸ್ಟ್ಯಾನಿಸ್ ತನ್ನ ಮಗಳಿಗೆ ಏನ್ ಮಾಡ್ತಿದ್ದೀಯ ಎಂದು ಕೇಳುತ್ತಾನೆ. ಶಿರಿನ್ the dance of ಡ್ರ್ಯಾಗನಿನ ಸ್ವಲ್ಪ ಕತೆ ಹಂಚಿಕೊಳ್ಳುತ್ತಾಳೆ. Actually the dance of dragon ಪುಸ್ತಕ ಪ್ರಿನ್ಸೆಸ್ ರೆನೆರಾ ಟಾರ್ಗೆರಿಯನ್ ಮತ್ತು ಈಕೆಯ step brother Aegon two Targaryen ರವರ ಆಧಾರಿತ ಕಥೆಯಾಗಿರುತ್ತದೆ. ಹೇಗೆ ಇವರಿಬ್ಬರು ಸಿಂಹಾಸನಕ್ಕೋಸ್ಕರ ಕಚ್ಚಾಡುತ್ತಿದ್ದರು ಎಂದು ಕಂಪ್ಲೀಟ್ ಸ್ಟೋರಿ ಈ ಪುಸ್ತಕದಲ್ಲಿರುತ್ತದೆ. ಇವರ ಕಥೆ ಏನೆಂದು ತಿಳಿಯಬೇಕಾದರೆ ಮೇಲೆ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಈ ಕಥೆಯಲ್ಲಿ ಒಂದು ಭಯಾನಕ ದೊಡ್ಡ ಡ್ರ್ಯಾಗನ್ ವಾಗಾರನ್ನು ಸಾಯಿಸಲೆಂದು ಒಬ್ಬ ನೈಟ್ ಮಿರರ್ ಬಳಸಿ ಮೆಲ್ಲನೆ ಡ್ರ್ಯಾಗನ್ ಹತ್ತಿರ ಬರುತ್ತಿದ್ದಂತೆಯೇ ಡ್ರ್ಯಾಗನ್ ಅದನ್ನು ಅರಿತು ಆ ನೈಟ್ ಅನ್ನು ಸುಟ್ಟು ಭಸ್ಮ ಮಾಡಿತು. ಎಂಥ ದೊಡ್ಡ ನೈಟ್ ಇರಬೇಕೆಂದು ಶಿರಿನ್ ಮತ್ತು ಸೆರ್ ಡಾವೋಸ್ ಇಬ್ಬರು ಆಗ ನಕ್ಕಿರುತ್ತಾರೆ. ಈಗ ಸರ್ ಡಾವೋಸ್ ಇಲ್ಲ. ಸ್ಟ್ಯಾನಿಸ್ ಬೇಜಾರಿನಿಂದ ತನ್ನ ಮಗಳಿಗೆ ಹೇಳುತ್ತಾರೆ, ಕೆಲವೊಂದ್ಸಲ ನಮಗೆ ಒಂದು ಕೆಲಸ ಇಷ್ಟವಿಲ್ಲದಿದ್ದರೂ ಈ ಪ್ರಪಂಚ ಆ ಕೆಲಸ ನಮ್ಮ ಕೈಯಿಂದಲೇ ಮಾಡಿಸುತ್ತದೆ ಎಂದು ಹೇಳುತ್ತಾರೆ. ಶಿರಿನ್ ಹೇಳುತ್ತಾಳೆ, ಅಪ್ಪ, ನಾನು ನಿಮ್ಮ ಮಗಳು, ನನ್ನಿಂದ ಏನಾದರೂ ಸಹಾಯ ಬೇಕಾ ಕೇಳಿ, ನಾನು ಮಾಡ್ತೀನಿ ಎಂದು ಹೇಳುತ್ತಾಳೆ. ಆದರೆ ಇವರೆಲ್ಲರೂ ಸೇರಿ ಮುಂದೇನು ಮಾಡಲಿದ್ದಾರೆ ಎಂದು ಶಿರಿನ್ಗೆ ಗೊತ್ತಿರುವುದಿಲ್ಲ. ಸ್ಟ್ಯಾನಿಸ್ ತನ್ನ ಮಗಳನ್ನು ಅಪ್ಪಿಕೊಂಡು ನನ್ನನ್ನು ಕ್ಷಮಿಸು ಎಂದು ಪಿಸುಗುಟ್ಟುತ್ತಾರೆ. ಆಚೆ ಬಂದಾಗ ನಮಗೆ ಗೊತ್ತಾಗುತ್ತದೆ ಶಿರಿನ್ಳನ್ನು ಈಗ ಇವರೆಲ್ಲರೂ ಜೀವಂತವಾಗಿ ಸುಡಲಿದ್ದಾರೆ. ಅದಕ್ಕಾಗಿ ಸ್ಟ್ಯಾನಿಸ್ ಮೊದಲೇ ಪ್ಲಾನ್ ಮಾಡಿ ಸರ್ ಡಾವೋಸ್ರನ್ನು ಇಲ್ಲಿಂದ ದೂರ ಕಳಿಸಿದ್ದಾರೆ. ಸರ್ ಡಾವೋಸ್ ಇಲ್ಲಿದ್ದರೆ ತಮ್ಮ ಜೀವನ ಲೆಕ್ಕಿಸದೆ ಶಿರಿನ್ಗೆ ಏನೂ ಆಗದ ಹಾಗೆ ನೋಡಿಕೊಳ್ಳುತ್ತಿದ್ದರು. ಶಿರಿನ್ ಅರಿತುಕೊಂಡಿದ್ದಾಳೆ, ತನಗಿಲ್ಲಿ ಬೆಂಕಿ ಹಚ್ಚುತ್ತಾನೆಂದು ತುಂಬಾ ಕಿರುಚುತ್ತಾಳೆ, ಅಳುತ್ತಾಳೆ, ಸಹಾಯಕ್ಕಾಗಿ ತುಂಬಾ ಕೂಗುತ್ತಾಳೆ. ಆದರೆ ಯಾರೊಬ್ಬರಿಗೂ ಮುಂದೆ ಬರಲು ಧೈರ್ಯನೇ ಸಾಲುವುದಿಲ್ಲ.
Protect us, for the night is dark and full of terrors.
Queen ಸೆಲೀಸ್ ತನ್ನ ಮಗಳನ್ನು ಯಾವತ್ತೂ ಕೇರೆ ಮಾಡಿದವಳು ಈಗ ಶಿರಿನ್ ಮೇಲೆ ಅನುಕಂಪ ತೋರಿಸುತ್ತಿದ್ದಾಳೆ. ತನ್ನ ಮಗಳನ್ನು ಕಾಪಾಡಿಕೊಳ್ಳಲು ಇವಳು ಒದ್ದಾಡುತ್ತಾಳೆ, ಆದರೆ ಇವಳು ಪವರ್ಲೆಸ್. ಶಿರಿನ್ಳನ್ನು ಜೀವಂತವಾಗಿ ಸುಡುವ ಕಾರಣವೇನೆಂದರೆ ಸ್ಟ್ಯಾನಿಸ್ ತನಗೆ ತಾನೇ ಅಜೋರ್ ಆಹೆ ಎಂದು ತೋರಿಸುತ್ತಿದ್ದಾನೆ. ಮಲ್ಸಾಂಡ್ರೆ ಸ್ಟ್ಯಾನಿಸ್ಗೆ ಸಿಕ್ಕಾಗಿನಿಂದ ಸ್ಟ್ಯಾನಿಸ್ನೇ ಅಜೋರ್ ಆಹೆ ಎಂದು ಪದೇ ಪದೇ ಹೇಳಿ ಕಠೋರ ಮನಸ್ಸಿನವನ್ನಾಗಿ ಮಾಡಿಸಿದ್ದಾಳೆ.
Warrior will draw a burning sword from the fire. And that sword shall be Lightbringer. Stannis Baratheon, warrior of light. Your sword awaits you.
ಈಗ ಈ ಅಜೋರಾಯ್ ಯಾರೆಂದು ನಿಮಗೆ ಗೊತ್ತಾಗಬೇಕಾದರೆ ಮೇಲೆ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಶಾರ್ಟ್ ಆಗಿ ಹೇಳಬೇಕಾದರೆ ಬಹಳ ವರ್ಷಗಳ ಹಿಂದೆ ಅಜೋರಾಯ್ ಎಂಬ ಮಹಾನ್ ವೀರ ತನ್ನ ಒಂದು ಮಹತ್ವಾಕಾಂಕ್ಷೆಯನ್ನು ಪೂರ್ಣಗೊಳಿಸಲು ಒಂದು ಬಲಿ ಕೊಡಬೇಕಾಗಿ ಬರುತ್ತದೆ. ಅಜೋರಾಯ್ ತಾನು ತುಂಬಾ ಪ್ರೀತಿಸುವವರನ್ನೇ ಬಲಿ ಕೊಡಬೇಕೇ ಹೊರತು ಬೇರೆ ಯಾರನ್ನೂ ಅಲ್ಲ. ಅದಕ್ಕಾಗಿ ಅಜೋರಾಯ್ ತನ್ನ ಹೆಂಡತಿಯನ್ನು ಅತಿಯಾಗಿ ಪ್ರೀತಿಸುವವನು ಹೆಂಡತಿ ಎದೆಗೆ ತನ್ನ ಖಡ್ಗವನ್ನು ಇರಿದು ಸಾಯಿಸಿರುತ್ತಾನೆ. ಆಗ ಅವನ ಖಡ್ಗಕ್ಕೆ ಒಂದು ಪವರ್ ಬಂದಿರುತ್ತದೆ. ಆ ಖಡ್ಗಕ್ಕೆ ಲೈಟ್ ಬ್ರಿಂಗರ್ ಎಂದು ಹೆಸರು. ತದನಂತರ ಅಜೋರಾಯ್ ಈ ಲೈಟ್ ಬ್ರಿಂಗರ್ನಿಂದ ವೈಟ್ ವಾಕರ್ಸ್ ಅನ್ನು ಹೊಡೆದು ಹಿಂಜರಿಸುವುದರಲ್ಲಿ ಯಶಸ್ವಿಯಾದನು. ಆಗ ನಾರ್ತ್ ಸೈಡ್ ವಾಲ್ ನಿರ್ಮಾಣವಾಗಿದ್ದು. ಹೀಗೆ ಈಗ ಸ್ಟಾನಿಸ್ ತಾನು ಪ್ರೀತಿಸಿದ ಮಗಳನ್ನು ಬಲಿಕೊಟ್ಟರೆ ವಿಜಯ ಸಿಗುತ್ತದೆ ಎಂದು ಮಲ್ಸಾಂಡ್ರೆ ಭಾವಿಸಿದ್ದಾಳೆ. ಒಂದು ಪಡೆಯಬೇಕಾದರೆ ಒಂದನ್ನು ಕಳೆದುಕೊಳ್ಳಬೇಕಾಗುತ್ತದೆ ಎಂದು ಸ್ಟಾನಿಸ್ ಮಲ್ಸಾಂಡ್ರೆ ಹೇಳಿದ ಹಾಗೆ ಕೇಳುವವನು.
ಜಾನ್ ಸ್ನೋ ಹಾರ್ಡ್ ಹೋಮ್ನಿಂದ ಬದುಕುಳಿದ ಕೆಲವು ವೈಲ್ಡ್ಲಿಂಗ್ಸ್ ಅನ್ನು ಕರೆದುಕೊಂಡು ವಾಲ್ ಕಡೆಗೆ ಬಂದು ನಿಂತಿದ್ದಾರೆ. ಅಲಿಸರ್ ಥಾರ್ನ್ ಗೇಟ್ ಓಪನ್ ಮಾಡಲು ಬೇಡ ಎಂದು ಯೋಚನೆ ಮಾಡಿ ನಂತರ ಗೇಟ್ ಓಪನ್ ಮಾಡಿಸುತ್ತಾನೆ. ವೈಲ್ಡ್ಲಿಂಗ್ಸ್ ಮೊದಲ ಬಾರಿ ಅಫಿಷಿಯಲ್ ಆಗಿ ವಾಲ್ ಕ್ರಾಸ್ ಮಾಡಲು ಒಬ್ಬೊಬ್ಬರಾಗಿ ಒಳಗೆ ಬರುತ್ತಾರೆ. ಕ್ಯಾಸಲ್ ಬ್ಲಾಕ್ ಅಲ್ಲಿರುವ ನೈಟ್ಸ್ ವಾಚ್ ವೈಲ್ಡ್ಲಿಂಗ್ಸ್ ರನ್ನೇ ದಿಟ್ಟಿಸಿ ನೋಡುತ್ತಿರುತ್ತಾರೆ. ಜಾನ್ ಸ್ನೋ ಓಲಿಯನ್ನು ನೋಡಿ ಸ್ಮೈಲ್ ಕೊಡುತ್ತಾನೆ. ಆದರೆ ಓಲಿ ಶತ್ರುಗಳನ್ನು ಮನೆಯೊಳಗೆ ಕರೆದುಕೊಂಡು ಬಂದನಲ್ಲ ಎಂದು ಏನೂ ರಿಯಾಕ್ಟ್ ಮಾಡುವುದಿಲ್ಲ. ಜಾನ್ ಸ್ನೋ ಸ್ಯಾಮ್ಗೆ ನಾನು ಫೇಲ್ ಆದೆ, ಇನ್ನೂ ಬಹಳಷ್ಟು ವೈಲ್ಡ್ಲಿಂಗ್ಸ್ ಕಾಪಾಡಲಾಗಲಿಲ್ಲ ಎಂದು ಬೇಜಾರಾಗುತ್ತಾನೆ. ಸ್ಯಾಮ್ ಹೇಳುತ್ತಾನೆ, ಇಲ್ಲ, ನೀನ್ ಯಾರನ್ನೂ ನಿರಾಶೆ ಮಾಡಿಲ್ಲ, ಇಲ್ಲಿರುವ ಈ ಎಲ್ಲಾ ವೈಲ್ಡ್ಲಿಂಗ್ಸ್ ನಿನ್ನಿಂದ ಬದುಕಿದ್ದಾರೆ ಎಂದು ಸಮಾಧಾನಕರ ಮಾತುಗಳನ್ನು ಆಡುತ್ತಾನೆ. ಅಲಿಸರ್ ತಾನು ಬಂದು ಜಾನ್ಗೆ ಹೇಳುತ್ತಾನೆ, ನೀನು ಹೃದಯವಂತ, ಕರುಣಾಮಯಿ, ಆದರೆ ಇದೇ ನಮ್ಮೆಲ್ಲರನ್ನು ಕೊಲ್ಲುತ್ತದೆ ಎಂದು ಚುಚ್ಚಿ ಮಾತಾಡುತ್ತಾನೆ. ಡೋರ್ನಲ್ಲಿ ಜೆಮಿಯನ್ನು ರಿಲೀಸ್ ಮಾಡಿ ಮಾತಾಡಿಸಲು ಕರೆಸಿರುತ್ತಾರೆ. ಇಲ್ಲಿ ಪ್ರಿನ್ಸ್ ಡೋರನ್ ಮಾರ್ಟಲ್, ಎಲೆರಿಯಾ, ಟ್ರಿಸ್ಟನ್ ಮಾರ್ಸೆಲಾ ಎಲ್ಲರೂ ಇರುತ್ತಾರೆ. ಡೋರನ್ ಜೆಮಿಗೆ ಕೇಳುತ್ತಾರೆ, ನೀವು ಹೀಗೆ ರಹಸ್ಯಮಯವಾಗಿ ಬರಲು ಏನು ಅವಶ್ಯಕವಾಗಿತ್ತು? ನೇರವಾಗಿ ನನಗೊಂದು ಮಾತು ತಿಳಿಸಿದ್ದರೆ ನಾನೇ ಮಾರ್ಸೆಲನ್ನು ಮರಳಿ ಕಿಂಗ್ಸ್ ಲ್ಯಾಂಡಿಂಗ್ಗೆ ಕಳುಹಿಸುತ್ತಿದ್ದೆ. ಅಟ್ಲೀಸ್ಟ್ ಪತ್ರ ಬರೆದು ಕಳುಹಿಸಬೇಕಲ್ಲವೇ ಎಂದು ಬೀಗರಿಗೆ ಹೇಗೆ ರೆಸ್ಪೆಕ್ಟ್ ಕೊಡಬೇಕು ಹಾಗೆ ರೆಸ್ಪೆಕ್ಟ್ ಕೊಡುತ್ತಾರೆ. ಜೆಮಿ ಹೇಳುತ್ತಾನೆ, ನಮಗೆ ನಿಮ್ಮಿಂದ ಧಮಕಿಯ ಮೆಸೇಜ್ ಕಳುಹಿಸಲಾಗಿತ್ತು. ಮಾರ್ಸೆಲರ ನೆಕ್ಲೆಸ್ ಒಂದು ಹಾವಿನ ಗೊಂಬೆಯ ಜೊತೆ ಕಳುಹಿಸಲಾಗಿತ್ತು, ಅದಕ್ಕೆ ನಾನು ಸೈಲೆಂಟ್ ಆಗಿ ನುಸುಳಿದೆ ಎಂದು ವಿವರಿಸುತ್ತಾನೆ. ಡೋರನ್ಗೆ ಅರಿವಾಗುತ್ತೆ ಈ ಕೆಲಸ ಮಾಡಿದ್ದು ಎಲೆರಿಯಾದ್ದು ಎಂದು. ಎಲೆರಿಯಾನೇ ಮಾರ್ಸೆಲರ ನೆಕ್ಲೆಸ್ ಕದ್ದು ಒಂದು ವೈಪರ್ನ ಜೊತೆ ಪ್ಯಾಕ್ ಮಾಡಿ ಲ್ಯಾನಿಸ್ಟರ್ ಮತ್ತು ಮಾರ್ಟೆಲ್ ನಡುವೆ ಯುದ್ಧ ನಡೆಯಲಿ ಎಂದು ಹೀಗೆ ಮಾಡಿರುತ್ತಾಳೆ. ಅದನ್ನು ಡೋರನ್ ಮಾರ್ಟೆಲ್ ಡೈರೆಕ್ಟ್ ಆಗಿ ಹೇಳುತ್ತಾನೆ, ನಾನು ಯಾರ ವಿರುದ್ಧನೂ ಯುದ್ಧ ಮಾಡಲು ಬಿಡುವುದಿಲ್ಲ, ಎಲ್ಲ ಶಾಂತಿಯಾಗಿ ಉಳಿಯಲಿ. ಯುದ್ಧದಲ್ಲಿ ಬಹಳಷ್ಟು ಜನರನ್ನು ಕಳೆದುಕೊಳ್ಳಬೇಕಾಗುತ್ತದೆ, ಮಕ್ಕಳು ಅನಾಥರಾಗಿ ಹಸಿವಿನಿಂದ ಸಾಯುತ್ತಾರೆ ಎಂದು ಎಲರಿಯಾಗಿ ತಿಳಿಸುತ್ತಾರೆ. ಆದರೂ ಇವಳು ತುಂಬಾ ಸೊಕ್ಕಿನಿಂದ ಮಾತಾಡಿದಾಗ ಈ ರೀತಿಯೆಲ್ಲ ಮಾತಾಡಿದರೆ ನಾನಂತೂ ಸುಮ್ಮನಿರಲ್ಲವೆಂದು ಡೋರಾನ್ ಎಲರಿಯಾಗಿ ವಾರ್ನಿಂಗ್ ಕೊಡುತ್ತಾನೆ. ಹಾಗೂ ಮಾರ್ಸೆಲನ್ನು ಸೇಫ್ ಆಗಿ ಕಿಂಗ್ಸ್ ಲ್ಯಾಂಡ್ಗೆ ಕಳಿಸುತ್ತೇನೆ, ಇದರ ಜೊತೆ ನನ್ನ ಮಗ ಟ್ರಿಸ್ಟನನ್ನು ಸಹ ಕಳಿಸಿಕೊಡುತ್ತೇನೆ, ಅಲ್ಲಿ ಅವನಿಗೆ ಸ್ಮಾಲ್ ಕೌನ್ಸಿಲ್ ಅಲ್ಲಿ ಒಂದು ಸ್ಥಾನ ಕೊಡಿ, ಮುಂದೊಂದು ದಿನ ನೋಡಿ ಅಲ್ಲೇ ಅವರ ಮದುವೆ ಆಗಲಿ ಎಂದು ಮನವಿ ಮಾಡಿಕೊಳ್ಳುತ್ತಾರೆ. ಇದಕ್ಕೆ ಜೆಮಿ, ಆಯ್ತು, ನೀವು ಹೇಳಿದ ಹಾಗೆ ಆಗಲಿ, ನಿಮ್ಮ ಆಸೆ ಈಡೇರಿಸುತ್ತೇನೆ, ನಿಮ್ಮ ಮಗನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಪ್ರಾಮಿಸ್ ಮಾಡುತ್ತಾನೆ. ಹಿಂದಿನ ಎಪಿಸೋಡಲ್ಲಿ ಜೆಮಿ ಮತ್ತು ಬ್ರಾನ್ ಮಾರ್ಸೆಲನ್ನು ಕಿಡ್ನಾಪ್ ಮಾಡುವಾಗ ಬ್ರಾನ್ ಟ್ರಿಸ್ಟನ್ ಕೆನ್ನೆಗೆ ಜೋರಾಗಿ ಹೊಡೆದಿದ್ದನು. ಈಗ ಟ್ರಿಸ್ಟನ್ ಬ್ರಾನ್ ಅನ್ನು ರಿಲೀಸ್ ಮಾಡುತ್ತಾನೆ, ಜೊತೆಗೆ ತನ್ನ ಚಿಕ್ಕ ರಿವೆಂಜ್ ತೀರಿಸಿಕೊಳ್ಳುತ್ತಾನೆ.
Pie looks good. There was one condition.
ಬ್ರಾವೋಸ್ ಅಲ್ಲಿ ಆರ್ಯ ಇನ್ನೂ ಲಾನಾ ಎಂಬ ರೋಲನ್ನು ನಿಭಾಯಿಸುತ್ತಿದ್ದಾಳೆ. ಇವಳ ಕೆಲಸ ತೆಳ್ಳಗಿರುವ ವ್ಯಕ್ತಿಯನ್ನು ಸಾಯಿಸುವುದು. ಈ ವ್ಯಕ್ತಿ ಜನರಿಗೆ ಇನ್ಶೂರೆನ್ಸ್ ಬಿಸ್ನೆಸ್ನಿಂದ ಮೋಸ ಮಾಡುತ್ತಿರುತ್ತಾನೆ. ಆರ್ಯ ಬಳಿ ಜಾಕನ್ ಕೊಟ್ಟಂತಹ ಪಾಯ್ಸನ್ ರೆಡಿ ಇರುತ್ತದೆ. ಈ ತೆಳ್ಳಗಿರುವ ವ್ಯಕ್ತಿ ತನಗೆ ತಿನ್ನಲು ಸ್ನಾಕ್ಸ್ ಬೇಕೆಂತಲೂ ಆರ್ಯಗೆ ಕರೆಯುತ್ತಿರುತ್ತಾನೆ.
ಆರ್ಯ ಮುಂದೆ ಬಿದ್ದು ಈ ವ್ಯಕ್ತಿಗೆ ತಿನ್ನುವ ಪದಾರ್ಥದಲ್ಲಿ ವಿಷ ಬೆರೆಸಿಕೊಡುವ ಸೂಕ್ತ ಸಮಯವಿದ್ದರೂ ಇವಳ ಗಮನ ಹೊಸದಾಗಿ ಬ್ರಾವೋಸ್ಗೆ ಬಂದ ಲ್ಯಾನಿಸ್ಟರ್ ಸೋಲ್ಜರ್ಸ್ ಮೇಲೆ ಬೀಳುತ್ತದೆ. ಆರ್ಯ ತನ್ನ ಡ್ಯೂಟಿ ಮಾಡೋದ್ಬಿಟ್ಟು ಈ ಸೋಲ್ಜರ್ ಹತ್ತಿರ ಬಂದು ನೋಡಿದಾಗ ಆರ್ಯಾಳ ಕಿಲ್ ಲಿಸ್ಟಲ್ಲಿರುವ ಮೆರಿನ್ ಟ್ರ್ಯಾಂಟ್ ಇಲ್ಲಿರುತ್ತಾನೆ. ನಿಮಗೆ ನೆನಪಿರಬಹುದು, ಹಿಂದಿನ ಎಪಿಸೋಡ್ ಅಲ್ಲಿ ಸರ್ಸಿ ಬ್ರಾವೋಸ್ ಇಲ್ಲಿರುವ ಐರನ್ ಬ್ಯಾಂಕ್ನವರಿಗೆ ಮಾತುಕತೆ ನಡೆಸಲು ಮೇಸ್ ಟೆರಲ್ ಜೊತೆ ಮೆರಿನ್ ಟ್ರ್ಯಾಂಟ್ ಅನ್ನು ಕಳಿಸಿದಳು. ಇಲ್ಲಿ ಆರ್ಯ ಇಡೀ ದಿನ ಇವರನ್ನೇ ಫಾಲೋ ಮಾಡುತ್ತಿರುತ್ತಾಳೆ. ಮೇಸ್ ಟೆರಲ್ ಬ್ಯಾಂಕ್ಗೆ ಹೋಗುತ್ತಾರೆ. ಮೆರಿನ್ ಟ್ರ್ಯಾಂಟ್ ಒಂದು ವೇಷಗೃಹಕ್ಕೆ ಹೋಗುತ್ತಾನೆ. ಮೆರಿನ್ ಟ್ರ್ಯಾಂಟ್ ಒಂದು ಸಮಯದಲ್ಲಿ ಜಾಫ್ರಿಯ ಅಂಗರಕ್ಷಕನಾಗಿದ್ದನು ಹಾಗೂ ಆರ್ಯಾಳ ಗುರುವಾದ ಸರಿಯೋ ಫೋರ್ಲ್ರನ್ನು ಕೊಂದಿರುತ್ತಾನೆ ಮತ್ತು ಇಲ್ಲಿನ ಇವನ ಇವನ ಕೃತ್ಯಗಳನ್ನು ನೋಡಿ ಆರ್ಯ ಮತ್ತಷ್ಟು ಸಿಟ್ಟಾಗುತ್ತಾಳೆ. ಈ ವ್ಯಕ್ತಿಗೆ ಪೆಡೋಫೈಲ್ ಎಂಬ ಮಾನಸಿಕ ರೋಗವಿರುತ್ತದೆ. ಅದಕ್ಕಾಗಿ ಇವನು ತನ್ನ ಲೈಂಗಿಕ ಕ್ರಿಯೆಗೆ ಚಿಕ್ಕ ಚಿಕ್ಕ ಮಕ್ಕಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾನೆ. ಇದನ್ನೆಲ್ಲ ನೋಡಿ ಆರ್ಯ ಮರಳಿ ಹೌಸ್ ಆಫ್ ಬ್ಲ್ಯಾಕ್ ಅಂಡ್ ವೈಟ್ಗೆ ಬಂದು ಜಾಕನಿಗೆ ಸುಳ್ಳು ಹೇಳುತ್ತಾಳೆ. ಇವತ್ತು ಆ ತಳಗಿರುವ ವ್ಯಕ್ತಿ ತನ್ನನ್ನು ಕರೆದೇ ಇಲ್ಲ, ನಾನು ವಿಷ ಬೆರೆಸಿಕೊಡಲು ಆಗಲಿಲ್ಲ, ಈ ಕೆಲಸ ನಾಳೆ ಮಾಡುತ್ತೇನೆಂದು ಹೇಳಿ ಹೊರಡುತ್ತಾಳೆ. ಜಾಕನ್ ಇವಳು ತನಗೆ ಸುಳ್ಳು ಹೇಳುತ್ತಿದ್ದಾಳೆಂಬಂತೆ ನೋಡುತ್ತಿರುತ್ತಾನೆ. ಡೋರ್ನಲ್ಲಿ ಡೋರನ್ ಮಾರ್ಟೆಲ್ ಎಲೇರಿಯಾಗೆ ವಾರ್ನಿಂಗ್ ಕೊಡ್ತಿದ್ದಾರೆ. ನಾನು ನಿನಗೆ ಲಾಸ್ಟ್ ಚಾನ್ಸ್ ಕೊಡುತ್ತೇನೆ, ಇನ್ನೊಮ್ಮೆ ಇಬ್ಬರ ನಡುವೆ ಜಗಳ ತರಿಸೋ ಕೆಲಸ ಮಾಡಬೇಡ, ಆಗಿದ್ದು ಆಗೋಗಿದೆ, ನಿನ್ನ ಎಮೋಷನ್ಸ್ಗಳನ್ನು ಕಂಟ್ರೋಲ್ ಇಡು ಎಂದು. ಎಲರಿಯಾ ಆಯ್ತು ಎಂದು ಕಣ್ಣೀರು ಹಾಕಿ ಜೆಮಿ ಲ್ಯಾನಿಸ್ಟರ್ ಬಳಿ ಬಂದು ತಾನು ಮಾಡಿದ ತಪ್ಪಾಗಿದೆ ಎಂದು ನೈಸಾಗಿ ಮಾತಾಡುತ್ತಾಳೆ. ನೀನು ನೂರು ವರ್ಷ ಹಿಂದೆ ಟಾರ್ಗೇರಿಯನ್ಸ್ ಮನೆತನದಲ್ಲಿ ಹುಟ್ಟಿದರೆ ಜನರು ನಿನ್ನನ್ನು ತಪ್ಪಾಗಿ ನೋಡುತ್ತಿರಲಿಲ್ಲ, ಏಕೆಂದರೆ ಟಾರ್ಗೇರಿಯನ್ಸ್ ಅಲ್ಲಿ ಬ್ರದರ್ ಸಿಸ್ಟರ್ಸ್ ಮದುವೆಯಾಗುವುದು ಸಹಜವಾಗಿದೆ ಎಂದು ಹೇಳಿ ಹೊರಡುತ್ತಾಳೆ. ಮೆರಿನಲ್ಲಿ ಡಾಜ್ನಾಕ್ ಪೀಟಲ್ಲಿ ಗ್ರೇಟ್ ಗೇಮ್ಸ್ ಶುರುವಾಗಲಿದೆ. ಡಿನೇರಿಯಸ್ ತನ್ನ ಎಲ್ಲಾ ಮೆಂಬರ್ಸ್ ಜೊತೆಗೂಡಿ ಪಂದ್ಯಗಳನ್ನು ನೋಡಲು ಬಂದಿರುತ್ತಾಳೆ. ಡಾರಿಯೋ ಡಿನೇರಿಯಸ್ಗೆ ಈ ಪಂದ್ಯಗಳ ಬಗ್ಗೆ ಹೇಳುತ್ತಿರುತ್ತಾನೆ. ತಾನು ಕೂಡ ಇಂತಹ ಫೈಟಿಂಗ್ ಫಿಟ್ಸ್ಗಳಲ್ಲಿ ಫೈಟ್ ಮಾಡಿದ್ದೇನೆಂದು ಹೇಳುತ್ತಿದ್ದಾನೆ.
Sparo maneris! Jikotova! Jajadirve!
ಡಿನೇರಿಯಸ್ ಮುಂದೆ ಇಬ್ಬರು ಚಾಂಪಿಯನ್ಸ್ರನ್ನು ಪ್ರಸ್ತುತಪಡಿಸುತ್ತಾರೆ. ಇದರಲ್ಲಿ ಒಬ್ಬ ಸ್ಟ್ರಾಂಗ್ ಆಗಿರುತ್ತಾನೆ, ಇನ್ನೊಬ್ಬ ಫಾಸ್ಟ್ ಆಗಿರುತ್ತಾನೆ. ಡಿನೇರಿಯಸ್ ಚಪ್ಪಾಳೆ ತಟ್ಟಿದ ತಕ್ಷಣ ಇವರಿಬ್ಬರ ಫೈಟ್ ಶುರುವಾಗುತ್ತದೆ.
They're waiting for you. Clap your hands.
ಡಾರಿಯೋ ತನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಈ ಫೈಟರ್ಸ್ಗಳಲ್ಲಿ ಫಾಸ್ಟ್ ಆಗಿರೋನೇ ಗೆಲ್ಲುವುದು ಎಂದು ಫಾಸ್ಟ್ ಆಗಿರೋನ್ ಮೇಲೆ ಬೆಟ್ ಕಟ್ಟುತ್ತಾನೆ. ಆದರೆ ಇದರಲ್ಲಿ ಗೆಲ್ಲುವುದು ಸ್ಟ್ರಾಂಗ್. ಟೀರಿಯನ್ ಇದನ್ನು ನೋಡಿ ತನ್ನ ಟ್ರಯಲ್ ನೆನಪಾಗುತ್ತದೆ. ಟೀರಿಯನ್ಗೆ ಇದೆಲ್ಲ ನೋಡಲು ಇಷ್ಟವಿಲ್ಲದಿದ್ದರೂ ಎದ್ದು ಹೋಗೋ ಹಾಗಿಲ್ಲ. ಇವರ ನಂತರ ಮೈದಾನಕ್ಕೆ ಇಳಿಯುತ್ತಾರೆ ಆರು ಜನ ಚಾಂಪಿಯನ್ಸ್. ಈ ಚಾಂಪಿಯನ್ಸ್ ರಲ್ಲಿ ಜೋರಾ ಮೊರ್ಮೊಂಟ್ ಸಹ ಜಾಯ್ನ್ ಆಗಿರುತ್ತಾನೆ. ಈಗ ಈ ಆರು ಜನರಲ್ಲಿ ಒಬ್ಬನೇ ಉಳಿಯುವುದಾಗಿರುತ್ತದೆ. ಡೆನೇರಿಯಸ್ ಚಪ್ಪಾಳೆ ತಟ್ಟಿದ ತಕ್ಷಣ ಈ ಫೈಟ್ ಶುರುವಾಗುತ್ತದೆ. ವೆಸ್ಟೋರಸ್ನ ಹೆಸರಾಂತ ಯೋಧ ಜೋರಾ ಮೊರ್ಮೊಂಟ್ ಈಗ ಇಲ್ಲಿ ತನ್ನ ಸ್ಕಿಲ್ಸ್ ಅನ್ನು ಯೂಸ್ ಮಾಡಿ ಕೊನೆಗೆ ಗೆಲುವು ಪಡೆಯುತ್ತಾನೆ.
ಡಿನೇರಿಯಸ್ ಎದ್ದು ನಿಂತು ಜೋರಾನನ್ನೇ ನೋಡುತ್ತಿರುವಾಗ ಜೋರಾ ಪಕ್ಕದಲ್ಲಿರುವ ಒಂದು ಸ್ಪಿಯರ್ನಿಂದ ಡಿನೇರಿಯಸ್ ಕಡೆಗೆ ಜೋರಾಗಿ ಎಸೆಯುತ್ತಾನೆ. ಎಲ್ಲರೂ ಜೋರಾ ಡಿನೇರಿಯಸ್ಗೆ ಕೊಲ್ಲಲು ಸ್ಪಿಯರ್ ಬೀಸಿದ್ದಾನೆಂದುಕೊಂಡರೆ ಅಲ್ಲಿ ಹಿಂದುಗಡೆ ಸನ್ಸ್ ಆಫ್ ಆರ್ಪಿ ಡಿನೇರಿಯಸ್ ಅನ್ನು ಕೊಲ್ಲಲು ಮುಂದಾಗಿರುತ್ತಾನೆ. ಅವನನ್ನು ಕೊಲ್ಲುತ್ತಾನೆ, ಮತ್ತೊಮ್ಮೆ ಡಿನೇರಿಯಸ್ ಅನ್ನು ಸೇವ್ ಮಾಡುತ್ತಾನೆ. ನೋಡು ನೋಡುವಷ್ಟರಲ್ಲಿ ಸುತ್ತಮುತ್ತ ಎಲ್ಲಾ ಕಡೆ ಸನ್ಸ್ ಆಫ್ ಹಾರ್ಪಿಸ್ ಮುಖವಾಡಗಳನ್ನು ಧರಿಸಿ ಡಿನೇರಿಯಸ್ ಅನ್ನು ಕೊಲ್ಲಲು ಮುಂದಾಗುತ್ತಾರೆ. ಇಲ್ಲಿ ಡಿನೇರಿಯಸ್ ಅನ್ನು ಕಾಪಾಡಲು ಜೋರಾ ಮತ್ತು ಡಾರಿಯೋ ಹರಸಾಹಸ ಪಡುತ್ತಾರೆ. ಡಿನೇರಿಯಸ್ಗೆ ಜೋರಾ ಮೇಲೆ ಮತ್ತೆ ಭರವಸೆ ಬರುತ್ತದೆ. ಅವಳು ಜೋರಾನನ್ನು ಹಿಂಬಾಲಿಸುತ್ತಾಳೆ. ಮಿಸಾಂಡೆಯನ್ನು ಒಬ್ಬ ಸನ್ಸ್ ಆಫ್ ಹಾರ್ಪಿ ಕೊಲ್ಲಲು ಬರುವಾಗ ಟೀರಿಯನ್ ಈ ಕೊಲೆಗಾರನನ್ನು ಕೊಂದು ಮಿಸಾಂಡೆಯನ್ನು ಕಾಪಾಡುತ್ತಾನೆ. ಹಿಸ್ದಾರ್ ಜೊಲರೆಕ್ ಇಲ್ಲಿ ಸಾವನ್ನಪ್ಪುತ್ತಾನೆ. ಡಿನೇರಿಯಸ್ ಗ್ರೇಟ್ ಪಿಟ್ಸ್ ನ ಮಧ್ಯೆ ಬಂದು ನಿಲ್ಲುತ್ತಾಳೆ. ಎಲ್ಲಾ ಕಡೆ ಕೊಲೆಗಾರರು ಆವರಿಸಿಕೊಂಡಿರುತ್ತಾರೆ. ಪಾಪ ಡಿನೇರಿಯಸ್ ಜಸ್ಟ್ ಆಟಗಳನ್ನು ನೋಡಲು ಬಂದವಳು ಇಲ್ಲಿ ತನ್ನ ಪ್ರಾಣ ಸಂಕಟದಲ್ಲಿ ಬೀಳುತ್ತೆಂದು ಅಂದುಕೊಂಡೇ ಇಲ್ಲ. ಶತ್ರುಗಳು ನಾಲ್ಕು ಕಡೆಯಿಂದ ಡಿನೇರಿಯಸ್ಲನ್ನು ಇನ್ನೇನು ಸಾಯಿಸಬೇಕೆನ್ನುವಷ್ಟರಲ್ಲಿ ಇಲ್ಲಿಗೆ ಎಂಟ್ರಿ ಕೊಡುತ್ತಾರೆ ಡ್ರೋಗಾನ್. ಡ್ರೋಗಾನ್ ಬಹಳ ದಿನಗಳಿಂದ ಡಿನೇರಿಯಸ್ ಹತ್ತಿರನೇ ಬಂದಿರುವುದಿಲ್ಲ. ಜಸ್ಟ್ ಮುಖ ತೋರಿಸಿ ಮತ್ತೆ ಹಾರಿ ಹೋಗುತ್ತಿತ್ತು. ಈಗ ತನ್ನ ತಾಯಿ ಮದರ್ ಆಫ್ ಡ್ರ್ಯಾಗನ್ಸ್ ಸಂಕಷ್ಟದಲ್ಲಿದ್ದಾಳೆಂದು ಅರಿತು ಡ್ರೋಗಾನ್ ಮೈದಾನಕ್ಕಿಳಿದು ಇಲ್ಲಿರುವ ಸನ್ಸ್ ಆಫ್ ಹಾರ್ಪಿ ಮೇಲೆ ಬೆಂಕಿ ಉಗುಳಿ ಸಾಯಿಸುತ್ತಿರುತ್ತದೆ. ಕೆಲವು ಸನ್ಸ್ ಆಫ್ ಹಾರ್ಪಿ ಡ್ರೋಗಾನ್ ಮೇಲೆ ಸ್ಪಿಯರ್ನಿಂದ ಅಟ್ಯಾಕ್ ಮಾಡುತ್ತಾರೆ. ಇದರಿಂದ ಡ್ರೋಗಾನ್ಗೆ ಗಾಯವಾಗುತ್ತದೆ. ಡಿನೇರಿಯಸ್ ಡ್ರೋಗಾನ್ ಹತ್ತಿರ ಬಂದು ಚುಚ್ಚಿದ ಸ್ಪಿಯರ್ ಆಚೆ ತೆಗೆದಾಗ ಡ್ರೋಗಾನ್ ಗದರಿಸುತ್ತದೆ. ಡೆನೇರಿಯಸ್ ಡ್ರೋಗಾನ್ ಅನ್ನು ಸಮಾಧಾನ ಮಾಡಿ ಇದರ ಬೆನ್ಮೇಲೆ ಬಂದು ಕುಳಿತುಕೊಳ್ಳುತ್ತಾಳೆ. ಡ್ರೋಗಾನ್ ತನ್ನ ತಾಯಿಯನ್ನು ಕರೆದುಕೊಂಡು ಇಲ್ಲಿಂದ ತುಂಬಾ ದೂರ ಹಾರಿ ಹೋಗುತ್ತದೆ. ಈಗ ಇಲ್ಲಿ ಉಳಿಯುತ್ತಾರೆ ಡೆನೇರಿಯಸ್ ಟೀಮ್ ಜೋರಾ, ಡಾರಿಯೋ, ಟೀರಿಯನ್, ಮಿಸಂಡೆ ಮತ್ತು ಅನ್ಸಲಿಡ್ ಆರ್ಮಿ. ಇಲ್ಲಿಗೆ ಮುಕ್ತಾಯವಾಗುತ್ತದೆ Game of Throne season five episode number nine. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.